ತಗೊಂಡ ಬೀಸಿ ಕೊಡ್ತೀನಿ ತಗೋಲ್ಲ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಅಯ್ಯೋ ನನ್ ರಾಜ, ನೀ ಬೀಸ್ಕೊಡ್ತಿ ಅಂದ್ರ ನಾ ಯಾಕೆ ಚಿಂತೆ ಮಾಡ್ಲು ನನ್ ರಾಜ್ಕುಮಾರ್? ಹೌದು ಅಂದಂಗ ನಿನಗೆ ಏನ್ ಇಟ್ಟಾರ?
ಏನ ಹೆಸರ ಹೇಳ ಹುಡ್ಗಿ, ಇಲ್ಲಿ ಕೇಳಂಗಾರ.
ಹೆಸರ್ನ ಹೆಸರ್ನ ಏನಿನ್ ಹೆಸರು? ಹೆಂಗ್ ಮಾಡ್ತೀನಿ ನೋಡು. ಹಾ ಅಯ್ಯೋ ಸಾವ್ಕಾಶ ಹೇಳು.
ಹುಡ್ಗಿ ನೀ ಕೇಳ, ನಾ ಹುಟ್ಟಿದೂರ, ಗಂಡು ಮೆಟ್ಟೈತಿ ಬೋಳುಟ್ಗಿ ಹೂರ, ಸುಳ್ಳು ತೆಗಿಬೇಡ ನೀ ತಕರಾರ, ಕರೆ ಹೇಳತನ ನಿನ್ನ ಮುಂದ ಪೂರ,
ಹೌದಾ? ಹಾಕಿದಾಗ್ಲಿ ಹೇಳು.
ಬಾಳೆಲ್ಲ ದೂರ ಕುಸ್ಗಿ ತಾಲೂಕೂರ, ಏ ಬಾಳೆಲ್ಲ ದೂರ ಕುಸ್ಗಿ ತಾಲೂಕೂರ, ನನ್ನ ಬೇಸೈತಿ ಬೋಳುಟ್ಗಿ ಹೂರ.
ಹಾ
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡು ಮೆಟ್ಟೈತಿ ಬೋಳುಟ್ಗಿ ಹೂರ, ಸುಳ್ಳ ತೆಗಿಬೇಡ ನೀ ತಕರಾರ, ಕರೆ ಹೇಳತನ ನಿನ್ನ ಮುಂದ ಪೂರ, ಬಾಳೆಲ್ಲ ದೂರ ಕುಸ್ಗಿ ತಾಲೂಕೂರ, ಬಾಳೆಲ್ಲ ದೂರ ಕುಸ್ಗಿ ತಾಲೂಕೂರ, ನನ್ನ ಬೇಸೈತಿ ಬೋಳುಟ್ಗಿ ಹೂರ. ಆಯ್ತು, ನನ್ನ ಹೆಸರು ಸಂಜು ಅಂತ.
ಹೇಳ, ನಿನ್ನ ಹೆಸರು
ಅದ್ರಾಗ ನಿಮ್ಮಂತ ಹರಿಯದ ಹುಡುಗಿಯರ ಸಂಜು ಮಾಮ ಸಂಜು ಮಾಮ ಅಂತಾರ.
ಏನಂತಾರ?
ಅದ್ರಾಗ ನಮ್ಮ ದೋಸ್ತ ಅದ್ರ ಆಪ್ ಸೋಳ ಮಕ್ಕಳು ಸಂಧ್ಯಾಗ ಹೆಂಗ್ ಓಡ ನೋಡುವ ಸಂಜೆ ಅಂತಾರ.
ಹಿಂಗಂತಾರ?
ಹ್ಮ್ ಅಂದಂಗ ಹುಡುಗಿ ಅಗಸಿಯ ಬಾಗಿಲೊಳಗ ನಿಂತವಳ ಯಾರ ಮಗಳ, ಅಗಸಿಯ ಬಾಗಿಲೊಳಗ ನಿಂತವಳ ಯಾರ ಮಗಳ, ಮಾರಿಯ ಸೆರಗ ತೆಗೆಸಿ ನಿನ್ನ ಸ್ವಲ್ಪ ಏನ, ಮಾರಿಯ ಸೆರಗ ತೆಗೆಸಿ ನಿನ್ನ ಹೆಸರು ಸ್ವಲ್ಪ ಏನ.
ಹಾ
ಅಂದಂಗ ನಿನ್ನ ಹೆಸರೇನು?
ಅಯ್ಯೋ ನನ್ನ ಹೆಸರು
ಏ ಬಿಡಿ ಬಿಡು. ಬಡ್ಕೊಂಡ್ ನೋಡು. ಏ ಎತ್ತ ಬೇಡ ಎತ್ತ ಬೇಡ ಮ್ಯಾಕ, ನೀ ಎತ್ತಿದಾರ ಸುಮರೈತಿ ಲೋಕ.
ಯಾಕನ?
ಏ ಎತ್ತ ಬೇಡ ಎತ್ತ ಬೇಡ ಮ್ಯಾಕ, ನೀ ಎತ್ತಿದಾರ ಸುಮರೈತಿ ಲೋಕ.
ಹಂಗೆ
ಹೊಡಿತೀನಿ ನಿನ್ನೆಲ್ಲ ತರತನ ಒಂದ ಪಕ್ಕ, ಸೂಟಿ ತರತನ ಲಾಟಿ ಉಡಲಾಕ, ಸೂಟಿ ತರತನ ಲಾಟಿ ಉಡಲಾಕ.
ಯಾಕ ತಪ್ಪು ತಿಳ್ಕೊತಿಲ್ಲ? ಹೆಸರು ಬಾಯಂದ್ ಹೇಳಕ್ ಆಗಲ್ಲ ನನಗ. ಇಲ್ಲೇ ಟ್ಯಾಟೋ ಹಾಕ್ಸಿದ್ದೆ ನನ್ನ ಕಾಲ್ ಕೆಳಗ, ಹೋಗ್ತಿ ಅಂತ ನಾ ತಿಳ್ಕೊಂಡಿದ್ದೆ.
ಹೌದನ?
ಆ ತಳ ಬಿಟ್ಟಿನಂತ. ಹೆಸರು ಹೇಳ್ಬೇಕಲ್ಲ, ನನ್ನ ಹೆಸರು
ಹ್ಮ್ ಹ್ಮ್ ಹ್ಮ್
ನನ್ನ ಹೆಸರು ಇಲ್ಲ ಕುಂತಿಲ್ಲ ಅಂತಂದ್ರ ಎಲ್ಲಾರು. ಹಾ ನೀವ ಎಷ್ಟು ದೊಡ್ಡ ದೊಡ್ಡ ಕೈ ಎತ್ತಿರ, ದೊಡ್ಡ ದೊಡ್ಡ ಮಕ್ಕೊಂಡ್ರೇನ?
ಹ್ಮ್ ಅದರ
ಮತ್ತ ಸಣ್ಣ ಕೈ ಎತ್ತಕತ್ತಾರಲ್ಲ. ರಾಜ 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 ನಾನ್ ನಿನ್ನ ನೋಡಕತ್ತಿದ್ದೆ, ನನ್ನಿಂದ ರಾಜ ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಹೇಳಿ.
ನಿಮ್ ಕಾಕ ನಿಮ್ ಕಾಕ ಹ್ಮ್.
ರಾಜ ನೀವು ಅಂದ್ರ ಕಿಚ್ಚಕ್ಕಿನ್ ರಾಜ, ಕಿಚ್ಚಕ್ಕಿನಿ, ಇಲ್ಲಂದ್ರ ಹುಚ್ಚಕ್ಕಿನಿ ಅಣ್ಣ, ಹುಚ್ಚಕ್ಕಿನಿ.
ಅಯ್ಯಯ್ಯಯ್ಯಯ್ಯೋ ಪಾಪ.
ತೊಡ್ಕೋ ನೀ ಬೆಳತ ಇಲ್ಲೇ ಇರು ಅಂದ್ರ ನನಗೆ ಹುರುಪ್ ಬರ್ತ, ಇಲ್ಲ ಹೋಗ್ಬರ್ತ ನಮ್ಮ ಮನೆಗೆ.
ಹ್ಮ್
ಹ್ಮ್ ಮುಂದೆ ಕುಂತು ನನ್ನ ರಾಜ ನನ್ನ ಪ್ರೀತಿಯಿಂದ ಸೇವು ಸೇವು ಏ ಸೇವು ಅಂತಾರ.
ಹ್ಮ್
ಆದ್ರ ಅದ್ರಾಗ ನನ್ನ ತಂದೆ ನನಗ ಸೇವಂತಿ ಸತ್ತಿಗಿತ್ತ ಹಗರ್ತೀನಿ ಸೇವಂತಿ ಅಂತ ಹಿಂಗ್ ಕರ್ತಾನ ನೋಡ.
ಹ್ಮ್ ಅವ ಯಾರ್ ನಿಮ್ಮ ತಂದಿ? ಯಾವ ಊರ ಒಂದಿ? ಅವನ ಹೆಸರು ಏನ್ ಹೇಳ್ತಾರ ನನ್ ಮುಂದೆ?
ನನ್ನ ತಂದೆ ಅದನ ಬಾಳ ಗಟ್ಟಿ, ನೀ ಏನಾರ ಅವರ ಕೈಯಾಗ ಸಿಕ್ರ ಅಕ್ಕಿ ಶಿಂಗ ಸೊಟ್ಟಿ.
ಹ್ಮ್
ನಮ್ಮಪ್ಪನ ಹೆಸರ ಶಂಕರಪ್ಪ ತಿರುಶೆಟ್ಟಿ.
ಹ್ಮ್ ಹಾ ಗೊತ್ತಾತ, ನಮ್ಮ ಗೌಡ್ರ ಮನ್ಯಾಗ ಬಕೆಟ್ ಹಿಡ್ಕೊಂಡು ಪಾಕಿನಿ ತೊಳಿತಾನಲ್ಲ, ಹಾ ತಿರ್ಸೆಟ್ಟಿ ಮಗಳೇನ್ರಿ ನೀವು? ಅಯ್ಯೋ ನನ್ನ ರಸಗುಲ್ಲ ಅಮ್ಮ.
ಈ ಸಣ್ಣ ಪುಟ್ಟ ರೇಪ ಮಾಡ್ತೀರಿ ಹೆಂಗಿವ ಏನ್ ಈ ನಮ್ನೆ ಬರಗಿಡೋದ? ಹೌದ್ ನನ್ ರಣಧೀರ.
ಇನ್ನೇನು
ಮತ್ತ್ಯಾಕ್ ಮಾಡ್ತಿ ತಕರಾರ? ನನ್ ಜೋಳ ಬೀಸ್ಕೊಡ ಸುಕುಮಾರ.
ಸುಕುಮಾರ್ ಅಂತ ಹೋಗ್ ಮಾಡು, ಸೋಗ್ ಮಾಡಿ ಹೋಗ್ಬೇಡ ಸುಂದ್ರಿ.
ಹಾ
ನಿಮ್ಮಪ್ಪ ಹಿಂದಿಂದ ಕೊಟ್ಟಿಲ್ಲ, ನೀ ಮುಂದಿಂದ ಕೊಡ್ತೀನಿ ಅಂದ್ರ ನಾ ಬೀಸ್ ಕೊಡ್ತೀನಿ ನೋಡು.
ಹಾ
ಮತ್ತ
ಯಾವ ಕಡೆ ಜೋಕ್ ಮರ್ರ, ಹೊಳೆ ಜೋಕ್ ಮರ್ರ, ನಾ ಏನಿದೆ ಮುಂದಿನ ಕೊಡೋದು ಏನ್ ಕೊಡ್ಬೇಕು? ಏನ್ ಏನ?
ತಡ್ಕ ಅವಸರ ಮಾಡಬೇಡ. ಅದರಿ ಬೀಸಗಿರಣಿ ಬಾಕಿ ನಿಮ್ಮಪ್ಪ ಹಿಂದಿಂದ ಕೊಟ್ಟಿದ್ದಿಲ್ಲ, ಮತ್ತೆ ನೀ ಮುಂದಿಂದ ಕೊಡ್ತೀನಿ ಅಂದ್ರ ನಾ ಹಿಂದ ಬೀಸ್ ಕೊಡ್ತಿದ್ ನೋಡು.
ಹಾ ಹಾ ಅದನ್ನ ಚಂದ ಹೇಳ್ಬೇಕು ನೋಡ್ರಿ, ನಿಮ್ದು ಹಿಂದಿಂದ ಬಾಕಿ ಐತಿ, ಅದನ್ನ ಪಟ್ಟ ಕೊಡ್ರಿ ಅಂತೇಳಿ.
ಹ್ಮ್
ಅದನ್ ಬಿಟ್ರೆ ನಿಮ್ದು ಹಿಂದಿಂದ ಕೊಡ್ತೀವ್ರು, ಇನ್ನು ಮುಂದಿನ ಕೊಡ್ತೀರ ಕೊಟ್ಟಿದ್ರ ನೋಡ ಮೊದಲಾದ್ರ ರೇಟ್ ಕುಂತಾವ್ ಮುಂದ್ ಕುಂತಿದ್ದು. ಹಾ ನೀವ್ ಅಲ್ಲಿ ಬಿಸಿದ್ರಲ್ಲ, ಮತ್ತೆ ನೀವ್ ಒಂದಂದ್ರೆ ಮತ್ತೆ ಬೇರೆ ವಿಚಾರ ಮಾಡ್ತಾರ. ನೋಡ್ ದೋಸ್ತ, ನನ್ನ ಹತ್ರ ರೊಕ್ಕಿಲ್ಲ, ಈಗ ನಮ್ಮಪ್ಪನ ಹತ್ರ ಹಿಂದಿಂದ ಇಸ್ಕ ಹಿಂದಿಂದ
ಹ್ಮ್ ಏ ತೋ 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 ನನಗೆ ನಿನ್ನಿಂದ ಇಸ್ಕೊಳಕ್ ಇಷ್ಟನ ಇಲ್ಲ ಆ ಹುಡ್ಗಿ. ಯಾಕಂದ್ರ ಮುಂದಿಂದ್ರಾಗ ಸಿಗೋ ಸುಖ ಹಿಂದಿಂದ್ರಾಗ ಇಲ್ಲ. ಅದಕ್ಕ ನನಗ ಮುಂದಿಂದ ಕೊಡ್ತೀನಂದ್ರ ನಾನು ಬೀಸ್ ಕೊಡ್ತೀನಿ ನೋಡು. ಮತ್ತ
ಊರ ಬೆಕ್ಕಿಡಿಯೋಗ ಮಗ, ಇವಾಗ ಹಿಂದಿಂದ ಬೇಡ ಅಂತ ಮುಂದಿಂದ ಬೇಕಂತ ಕುರ್ಸಾಲ್ಯಾಗ. ಅಂದ್ರೆ ಏನ್ ದೋಸ್ತ, ಇನ್ನ ಮೇಲೆ ಬರ್ತೀನಿ, ಹಿಂದಿಂದ ಬೇಡ, ಬರೇ ಮುಂದಿಂದ ಬೇಕಂದಂಗ ಹಾಕ್ಬಿಡು.
ಬೇಕಾ ಹುಡ್ಗಿ ನನಗ ಮುಂದಿಂದ ಬೇಕ? ಹೌದ ನನ್ನ ರಸಗುಲ್ಲ, ಏನ ಬಾರಿ ಕಾಣಿಸ್ತಾವ ನಿನ್ನ ಗಲ್ಲ.
ನಾ ಆಪಲ್ ತಿಂತೀನಿ.
ನೀವು ಅಂದ್ರ
ಹಾ ನಾ ಹ್ಞೂ ಅಂದ್ರ
ಹ್ಞೂ ಅಂದ್ರ ತಿನ್ನಿಸ್ತೀನಿ ಆಪಲ್ ಅಂದೆ.
ಹಾ ಹಿಂಗ್ರ ಮಾಡ ಹಂಗೆ ಯಾಕ ನಾ ಎಲ್ಲಿ ಇದು ಬಂತಂತ ನಾ ತಿಳ್ಕೊಂಡು
ನೀ ಹಿಂಗ್ ಹಿಡ್ಕಂತೀಯನ?
ಆಪಲ್ ಹಿಂಗಿರ್ತಾವ, ಹಿಂಗ್ ಹಿಂಗಿರುದಿಲ್ಲ ಅವು. ಏ ಆ ಹಿಂಗ್ ಹಿಂಗ ಹಿಂಗ. ಹ್ಮ್ ಹೋ ಬಂದಿತ್ತಿದ್ರೆ ಹೋಗ, ಚಾ ಕುಡೋ ಬರ್ತೀನಿ ನಾನು ಅನ್ಕ.
ಹೋಗಮ್ಮ, ನಂಗ್ ರಾತ್ರಿ ಅಂಜಿಕ್ ಬರುತ್ತಾ?
ನಾ ಯಾಕೆ ಬರ್ಲಿ? ಹೌದನು?
ಹ್ಮ್
ನೀ ಯಾಕೆ ಅಲ್ಲಿ ಬೆನ್ನ ಹತ್ತ ಅನ್ಸತ್ತ?
ಸನ್ನಿ ಲಿಯೋನ್ ಬೆನ್ನತ್ತಿಂಗಾಗಿ ನಾನು.
ಆ ಆಟ ಉದ್ದಾರಕ್ಕೆ ಜೀವನದಾಗ ಸೊನ್ನಿಗೊಂದು ಬೆನ್ನ ತಿನ್ನೋ ಉದ್ದಾರಕ್ಕೆ ಕುರಸಾಲೆ. ನೀನ್ ನನ್ನ ಸುರಿಸ್ಬೇಡ ಜ್ವಲ್ಲ. ನಮ್ಮಪ್ಪ ಏನಾರ ನೋಡಿದ್ನಪ್ಪ ಅಂದ್ರ ತಗೊಂಡೋಗಿತ್ತ ಚಪ್ಪಲೆ.
ಹ್ಮ್
ನಾನ್ ಜೋಳ ಬಿಸ್ಕೊಡ ನೀ ಪಾಯ್ಲೆ.
ತಿಳಿದೈತಿ ಹುಡುಗಿ ನಿನ್ನ ಬಣ್ಣ, ತಿಳಿದೈತಿ ಹುಡುಗಿ ನಿನ್ನ ಬಣ್ಣ. ನೀವು ಅಂದ್ರ
ಹಾ ನಾವು ಅಂದ್ರ ಮತ್ತ ಕಾಕ ತಡ್ಕೋ ಕಡಿ.
ಬಾಳ ಹೆಚ್ಚಾತ್ರಿ ನಿಮ್ಮ ಕಾಟ.
ಹಾ
ನಿಮ್ಮ ಅಪ್ಪ ಹೋದ್ರ ನಂಗ ಚಪ್ಪಲ್ಲ, ನಾ ತಿನ್ನಿಸ್ತೀನಿ ಹುಡುಗಿ ನಿಂಗ ಯಾಪಲ್ಲ.
ಹ್ಮ್ ನನ್ನ ಪ್ರೀತಿಗಾಗಿ ಮುಕ್ ಮಾಡೋ ಮೂರ್ ಹಾದಿ ಮನ್ನ, ನನ್ನ ಪ್ರೀತಿ ಮಾಡಕ ಗಟ್ಟಿ ನಿಂದು ಸಣ್ಣ ಸಣ್ಣ ಬಿಡು. ಏಳು ಗಂಟೆ ನೆನಪು ಮಾಡ್ತೀವ ನೀನು? ನನ್ನ ಪ್ರೀತಿ ಬೇಕಂದ್ರ ತಂದು ಕೊಡೋ ಬಂಗಾರ ಚೈನ್.
ತಿಳಿದೈತಿ ಹುಡುಗಿ ನಿನ್ನ ಬಣ್ಣ, ನನ್ನ ಪ್ರೀತಿಗಾಗಿ ಆಡಿ ಕುಣಿಯೋಣ ಬಾರ್ರೆ ಒಂದು ಗಾನ.
ಹೌದಾ ಮಾಮ? ತಡ ಯಾಕ ಚಾಲ ಮಾಡು ಮಾಮ.
ಪಿಪ್ಪಿ ಹೊಡೆಕತ್ತನ ಮಾಮ.
ಹೌದಪ್ಪ ಮಾಮ. ಕಾಕ ತಡ್ಕೋ, ಮತ್ ನೀ ಮತ್ ನಾ ರೋಚಿಗೆ ಹೋಗ್ತೀನಿ. ಇಕ್ಕಾಟ ಮತ್ತ ನಾ ರೋಚಿಗೆ ಎದ್ರ ದೊಂತ ನನ್ನ ದೊಂತ ನನ್ನ ದೊಂತ ನಾ ಸಮಾಧಾನ ಆಗ್ಬೇಕಂದ್ರೆ ನಂಗೆ ಎರಡು ಕೆಜಿ ಮಟನ್ ಬೇಕಾ ಮತ್ತ ನಾಳೆ? ಸುಮ್ಮನೆ ಅವಸರ ಮಾಡಬೇಡ ಮಾಮ.
ಹಾ
ಇವತ್ತ ನಾ ಅಗದಿ ಪೂಲ ತಿಂಡಿಲ್ಲ ಅದನ್ನ ನೋಡು, ಬಾಳ ಹುರುಪದಿನ್ನ.
ಹ್ಮ್ ಅದ ಯಾಕ
ಯಾಕೆ ಹೇಳು? ನಾಳೆ C S K R C B match ಐತಿ,
ಏ
ಅದಕ್ಕೆ ಇವತ್ತು ಹುರುಪದಿನ ನಾನು.
ಅಲ್ಲ, ನಾನು ಅದಕ್ಕ ಉರುಪಿಗೆ ಬಂದಿದ್ದೆ.
ಹಾ
ನೀ ಆರ್ ಸಿ ಬಿ ಹುಡುಗೇನು?
ಯಾರು? ಮತ್ ನೀ ಯಾರು?
ನಾನು ಆರ್ ಸಿ ಬಿ ಹುಡುಗ.
ಅಯ್ಯೋ ಮಾಮ ನೀ ಇಲ್ಲದೆ, ಮಾಮ ನೀ ಇಲ್ಲದೆ. ಯಾರ್ಯಾರು ಆರ್ ಸಿ ಬಿ ಮೇಲೆ ಅಭಿಮಾನಿಗಳು ಅದಿರಿ ಎಲ್ಲಾರು ನಮ್ಮ ಮಾವುಗಳು ಇದ್ದಂಗ ಅವ್ರು.
ಅಬ್ಬಬ್ಬಬ್ಬಬ್ಬಬ್ಬ.
ಮಾವುಗಳು ಇದ್ದಂಗ, ಶಶಿಗೂ ಮಾವುಗಳು ಇದ್ದಂಗ. ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ. ಹೊಡಿ ಒಂದ್ಸಾರಿ.
ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಹಚ್ಚ ಹಚ್ಚ.
ಜೀವನ ಹೆಂಗ ಕಳೆದಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಡಿ ಮಾಡಿದೆ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಡಿ ಮಾಡಿದೆ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ.
ಏ ಹುಡ್ಗಿ, ಏ ಬಾ ನನ್ ಜೋಡ ಬೀಸ್ಕೊಡ್ತೀನಿ ದೌಡ.
ಆದ್ರೂ ಪ್ರಿಯ ನಂಗ ಆಗಲ್ಲಿ ಬದಲ್. ಓ ನಾ ಬರೋದಿಲ್ಲ ನಿನ್ನ ಜೋಡ, ನೀನಾ ಬೀಸು ತಂದು ಕೊಡ.
ಹ್ಮ್ ಹಂಗಂದ್ರ ನಿಂದ ನನ್ನ ಕೈಯಾಗ ಕೊಡ.
ಏನೇ ಹೆಂಗ ಯಾಕೆ ಸಾಲೆ
ಪುಟ್ಟಿ ಪುಟ್ಟಿ ಹಾಕೊಡು ಪುಟ್ಟಿ. ಎಲ್ಲಿಟ್ಟಿ?
ನಂದು ಇದು ಎಲ್ಲ ತಂದು ಇದು ನನ್ ಪುಟ್ಟಿ.
ಐತಿ ಐತಿ ಐತಿ. ಬರ್ಲಾ ಬರ್ಲಾ?
ಹೋಗ್ ಬರ್ತೀಯ? ಟಾಟಾ ಟಾಟಾ.
ಟಾಟಾ.
ಹಿಡ್ಕೊ ನಮ್ಮ ಅಪ್ಪನ ಬೂಟ ಅಂದ ಚಿಂಪಾಂಜಿ ಮಾರ್ಯವ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ,
ಏ ಬಾಳ ವಾಚದೀನಿ
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬಾಳ. ಹೌದ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಅಂಜಿಕೆ ನನಗಿಲ್ಲ.
ದೋಸ್ತ, ಇದ್ರಾಗ ನಾ ಹಾಡ್ತೀನಿ ಕೇಳು ಅಂದ.
ಹಾ
ನಡುವೂರಾಗ
ಇಲ್ಲಿ ಹಾದ್ ನೋಡ, ಎಷ್ಟೈತಿ ಹುಡುಗಿ ನಿನ್ನ ರೇಟ,
ಹಾ ಹೇಳ. ಯಾಕ ಕೇಳ ಹೆಂಗ
ನಾ ಬರ್ತೀನಿ ಒಂದು ದಿನ ನೈಟ,
ಶಿವ ಮಾಡಿ
ತೆಗಿಬೇಕ ನಿನಗೇಟ, ಮಾಡೋನು ಫಸ್ಟ ನೈಟ.
ಆಗುದಿಲ್ಲ.
ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದು ದಿನ ನೈಟ, ತೆಗಿಬೇಕ ನಿನಗೇಟ, ಮಾಡೋನು ಫಸ್ಟ ನೈಟ.
ಹತ್ತೈತಿ ತಂಡಿ ಬಿಸಿಲಿನ ಗುಂಡಿ, ಹೇಳ ಮಾವ ನಿನ್ನ ತಿಂಡಿ, ಎಷ್ಟರ ಐತಿ ನಿನ್ನ ತಿಂಡಿ.
ಅಕ್ಕ
ಇಡ್ತೀನಿ ಬಾಯಾಗ
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನ ಬೇಡತಿ ಬೇಡ ಹುಡುಗಿ, ಏನ ಬೇಡತಿ ಬೇಡ ಹುಡುಗಿ ಕೊಡ್ತಾನ ಬಂದೇನ.
ರೊಚ್ಚಿಗೆ ಹೌದು. ಏನ್ ತಮ್ಮ ಸಾಕ? ಇಲ್ಲಿ ಬಿಡು, ಕೈ ಯಾಕೆ ಮುಗಿತಿ ಬಿಡು. ಇಷ್ಟಕ್ಕ ಕೈ ಮುಗಿಬೇಕ? ಆ ಕಿಟ್ನ ನಾ ಬೆಳಸ್ರ ಮಾಮ ನಿನಗೆ ಹೊಕ್ಕಿನ ಪಟ್ಟೆ ಹೊಕ್ಕಿನೀಗ.
ಹಾಕ.
ಹಾ ಹಾಕ್ಲೆ ಅವ ಹಾಕಂತ ನೀ ಬ್ಯಾಡಂತಿ. ಯಾರ ಮಾತು ಕೇಳ್ಬೇಕ ನಾನು?
ಬ್ಯಾನ್ ಯಾತೇನ್ರಿ?
ಹಾ ಇಲ್ಲಪ್ಪ, ತ್ರಾಸ ಆತ.
ಒಂದು.
ರೀ ಮಾಲಕ್ ಮಾಲಕ್ರ ಹೆಂಗ್ ಮಾಡ್ಲಿರಿ? ಇವ್ರು ಬೇಕಂತಾರ, ಅವ್ರು ಬ್ಯಾಡ ಅಂತಾರ. ಹಾ ಹೌದನು? ಬ್ಯಾಡ ಮಂದಿಗೆ ಇಟ್ಟು ವಜಾ ಬರ್ದು ಚಾಲು ಮಾಡು.
ಮತ್ತೇನ್ರಿ ಸೇವಂತಿಯಾರ, ದಾರಿ ಮೇಲಿಂತ ಯಾರ ಹಾದಿ ಕಾಯಕತ್ತೀರಿ?
ನಾನೇನ ಹೋದ ಯಾರದ ನಾಯಕ ಮಂಜು, ನಾನು ಬೀಸ್ಕೊಂಡು ಹೋಗಕ್ ಬಂದಿದ್ದೆ.
ಹ ಬೀಸ್ಕೊಂಡೋಗಾಕ್ ಬಂದಿರ ಏನ ಕುಟ್ಟಿಸ್ಕೊಂಡೋಗಾಕ್ ಬಂದಿರ?
ಯಾಕಲೆ ಯಾಕರಸಿ ಏನದು?
ಬಂದಿದ್ನ ಅಷ್ಟ್ರಾಗ ನೀನು ಬೆಟ್ಟಾದಿ ನೋಡ ನನ್ನ ಬೋರಂಗಿ.
ಅಲ್ಲೋ, ನಿನಗೆ ನನ್ನ ಕಂಡ್ರ ಅಷ್ಟ್ಯಾಕ ಪ್ರೀತಿ? ಬರೀ ನಾ ಎಲ್ಲಿ ಹೋದ್ರು ನನ್ನ ಹಿಂದೆ ಬರ್ತೀಯಲ್ಲ, ಎದಕ್ಕ ಬರ್ತಿ?
ಹ್ಮ್ ನಿನ್ನ ಬೆನ್ನ ಹತ್ತಲಾರ್ದ ಏನನ ನಮ್ಮ ಹತ್ಯಾರ ಬೆನ್ನ ಹತ್ತಕ್ಕಾಗತ್ತೇನ ನನ್ನ ಸೇವಂತಿ? ನೀ ಸಣ್ಣಾಗಿರುತ್ತನ ಸರಿಯಿಂದ ಸಾಲಿ ಕಲಿಸಿ ನಿನ್ನ ಸಿಂಬಳ ತೆಗೆದು ಅವನು ಇಲ್ಲಿ ಕುಂತಾರ ಇಲ್ಲಿ ನಿಂತಾರ ನಮ್ ದೋಸ್ತರು, ಅವ್ರಿಗೆಲ್ಲಾ ಸುಡು ರೊಟ್ಟ್ಯಾಗ ಹಚ್ಚಿ ತಿನ್ನಿಸ್ತಿದ್ನಲ್ಲ.
ಹಾ ಯಾಚಿ
ಯಾರ ನಮ್ಮ ದೋಸ್ತರು ಅವನು ನಮ್ಮೂರಾಗ ಅದ್ರಾಗ ಬರ್ಗೆಟ್ ನಿಂತ್ ಬಿಟ್ರ ಬಿಡ.
ಏ ಎಲ್ಲ ಅಂಟಿ ಲವರ್ಗಳದ
ಅವ್ರ ಏನಾರ ನಿನ್ನ ಚಡ್ಡಿ ಜಗಿರ
ಪ್ರಾಣಿ.
ಅವ್ರ ಚಂಡಿ ಕೊಡ್ತಿದ್ನ ಚಂಡಿಗೆ.
ತಪ್ಪು ನಿಂದಲ್ಲ, ತಮ್ಮಗಳಾಕ ಬರ್ಬೇಕ.
ಅಷ್ಟೆಲ್ಲಾ ಪ್ರೀತಿ ಯಾಕ್ ಮಾಡ್ತೀನಿ ಅಂತ ತಿಳಿ ಯಾಕೆ ಕೋಡಿ
ಯಾಕ
ನಿನ್ನ ಮದ್ವೆ ಆಗಾಕ ಹುಡಿ, ನಿನ್ನ ಮದ್ವೆ ಆಗಾಕ.
ಹತ್ ನೋಡ್ ಜಗಳಲ್ಲೇ ನಾ ಬಂದಾಗ ಒಟ್ಟು ಜಗಳ ಇರ್ಬೇಕು ನನಗ. ಕೊಡ್ಲಿ ಕೊಡ್ಲಿ ಹರಬೇಕು ನನಗ. ಹ್ಮ್, ಎಲ್ಲಾರು ಎದ್ದೋರಿ ಇಲ್ಲ ಮತ್ ಯಾಕೆ ಎದ್ದೊಂಟಿರಿ? ಕುಂದಿರ್ ತಳಾಗ. ಏನಪ್ಪ ಯಪ್ಪ, ಹುರುಪಿನ ಬಂದಿರ್ತ ಹಿಂಗ ಮಾಡ್ತಾರ ಬರ್ರಿ.